ಎಲ್ಲರಿಗೂ ನಮಸ್ಕಾರ. 2023-24ನೇ ಸಾಲಿನ SSLC ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವ ಎಲ್ಲ ವಿದ್ಯಾರ್ಥಿಗಳಿಗೆ ಪರೀಕ್ಷಾ ತಯಾರಿಗಾಗಿ ಇನ್ನೊಮ್ಮೆ ಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ಈ ವಿಡಿಯೋದಲ್ಲಿ ಕನಿಷ್ಠ ಪಾಸಾಗಲು ಅಗತ್ಯವಿರುವ ಬಹುಮುಖ್ಯ ಪ್ರಶ್ನೋತ್ತರಗಳನ್ನು ಇಲ್ಲಿ ರಚನೆ ಮಾಡಲಾಗಿದೆ. ಕರ್ನಾಟಕದಲ್ಲಿ ಬ್ರಿಟಿಷ್ ಆಳ್ವಿಕೆಗೆ ಪ್ರತಿರೋಧಗಳು ಮತ್ತು ಮೈಸೂರಿನ ಒಡೆಯರು ಈ ಅಧ್ಯಾಯದ 3 ಅಂಕದ ಪ್ರಶ್ನೋತ್ತರಗಳನ್ನು ಈಗ ಅಧ್ಯಯನ ಮಾಡೋಣ. ವಿದ್ಯಾರ್ಥಿಗಳೇ, ಈ ಅಧ್ಯಾಯದಲ್ಲಿ 3 ಅಂಕದ ಪ್ರಶ್ನೆಗಳನ್ನು ಕೇಳ್ತಾರೆ. ಬಹುಮುಖ್ಯವಾಗಿ ಪರೀಕ್ಷೆಯಲ್ಲಿ ಪದೇ ಪದೇ ಕೇಳಬಹುದಾದಂಥ ಪ್ರಶ್ನೋತ್ತರಗಳನ್ನು ಮಾತ್ರ ಇಲ್ಲಿ ಅಧ್ಯಯನ ಮಾಡೋಣ. ಪ್ರಶ್ನೆ 1, 18ನೇ ಶತಮಾನವನ್ನು ಭಾರತದ ಇತಿಹಾಸದಲ್ಲಿ ರಾಜಕೀಯ ಸಮಸ್ಯೆಗಳ ಶತಮಾನ ಎಂದು ಏಕೆ ಕರೆಯುತ್ತಾರೆ? ಈ ಪ್ರಶ್ನೆಗೆ ಉತ್ತರ, ಮೊಘಲರ ಚಕ್ರವರ್ತಿ ಔರಂಗಜೇಬನು ಈ ಸಮಯದಲ್ಲಿ ಮರಣ ಹೊಂದಿದನು. ಇದು ಮೊಘಲರ ಸಾರ್ವಭೌಮತ್ವವನ್ನು ಕುಗ್ಗಿಸಿತು. ಇದರಿಂದ ದಕ್ಷಿಣ ಭಾರತವು ಮೊಘಲರ ಹಿಡಿತದಿಂದ ತಪ್ಪಿತು. ಕಾರ್ನಾಟಿಕ್ ಪ್ರದೇಶದಲ್ಲಿ ಅಧಿಕಾರಕ್ಕಾಗಿ ಕಿತ್ತಾಟ ಆರಂಭವಾಯಿತು. ಚಿಕ್ಕದೇವರಾಜ ಒಡೆಯರ ಮರಣದಿಂದ ಮೈಸೂರಿನ ರಾಜಕೀಯವು ಕುಸಿಯಿತು. ಈ ಸಂದರ್ಭಗಳನ್ನು ಬ್ರಿಟಿಷರು ಮತ್ತು ಫ್ರೆಂಚರು ತಮ್ಮ ಲಾಭಕ್ಕೆ ಬಳಸಿಕೊಂಡರು. ಈ ಉತ್ತರವನ್ನು ನೀವು ರೂಢಿ ಮಾಡಿಕೊಳ್ಬೇಕಾಗ್ತದೆ. ಇನ್ನೊಂದು ಪ್ರಶ್ನೆ, ಈ ಅಧ್ಯಾಯದಲ್ಲಿ 4 ಆಂಗ್ಲೋ ಮೈಸೂರು ಯುದ್ಧಗಳು ಬರ್ತದೆ. ಅದರಲ್ಲಿ ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಬಹುಮುಖ್ಯವಾದ ಪ್ರಶ್ನೆಯಾಗಿರ್ತದೆ. ಈ ಪ್ರಶ್ನೆಯನ್ನು ಹೀಗೂ ಕೇಳಬಹುದು: ಶ್ರೀರಂಗಪಟ್ಟಣ ಒಪ್ಪಂದದ ಷರತ್ತುಗಳೇನು? ಅಥವಾ ಶ್ರೀರಂಗಪಟ್ಟಣ ಒಪ್ಪಂದದ ಷರತ್ತು ಟಿಪ್ಪುವಿಗೆ ಹಿನ್ನಡೆಯಾಗಿತ್ತು ಹೇಗೆ ವಿಮರ್ಶಿಸಿ? ಅಥವಾ ಮೂರನೇ ಆಂಗ್ಲೋ ಮೈಸೂರು ಯುದ್ಧದ ಪರಿಣಾಮಗಳು ಯಾವುದು? ಇದಕ್ಕೆ ಉತ್ತರ, ಈ ಯುದ್ಧದಲ್ಲಿ ಟಿಪ್ಪುವನ್ನು ಮಣಿಸಲು ಅಸಮಾನ ಷರತ್ತುಗಳಿರುವಂತೆ ಬ್ರಿಟಿಷರು ನೋಡಿಕೊಂಡರು. ಟಿಪ್ಪು ತನ್ನ ಅರ್ಧ ರಾಜ್ಯವನ್ನು ಬಿಟ್ಟುಕೊಡುವುದು, 3 ಕೋಟಿ ರೂಪಾಯಿ ಯುದ್ಧ ನಷ್ಟ ಪರಿಹಾರವನ್ನು ಕೊಡುವುದು, ಯುದ್ಧ ನಷ್ಟ ಭರ್ತಿ ಗ್ಯಾರಂಟಿಯಾಗಿ ತನ್ನ ಇಬ್ಬರು ಮಕ್ಕಳನ್ನು ಒತ್ತೆ ಇಡುವುದು, ಯುದ್ಧದಲ್ಲಿ ಸೆರೆ ಹಿಡಿದ ಸೈನಿಕರನ್ನು ಬಿಡುಗಡೆ ಮಾಡುವುದು. ಇದರನ್ವಯ ಬ್ರಿಟಿಷರ ಸೈನ್ಯ ಶ್ರೀರಂಗಪಟ್ಟಣದಿಂದ ಹಿಂದೆಗೆಯಿತು. ಇದಕ್ಕೆ ನೀವು ಈ ಅಂಶಗಳನ್ನು ಉತ್ತರದಲ್ಲಿ ಬರೀಬೇಕಾಗ್ತದೆ.
ಇನ್ನು ಈ ಅಧ್ಯಾಯದಲ್ಲಿ ದೋಂಡಿಯ ವಾಗ್ ಬ್ರಿಟಿಷರ ವಿರುದ್ಧ ಹೋರಾಡಿದ ಕ್ರಮವನ್ನು ವಿಮರ್ಶೆ ಮಾಡಿ ಅಥವಾ ವಿಶ್ಲೇಷಿಸಿ. ಇದಕ್ಕೆ ಉತ್ತರ, ಇದು ಬಹುಮುಖ್ಯವಾದಂಥ ಪ್ರಶ್ನೆ. ಇದಕ್ಕೆ ಉತ್ತರ, ಟಿಪ್ಪುವಿನ ಅತೃಪ್ತ ಸೈನಿಕರನ್ನು, ಪಾಳೆಯಗಾರರನ್ನು ದೋಂಡಿಯ ವಾಗ್ ಸಂಘಟಿಸಿದನು. ಈತನು ಸೈನ್ಯವನ್ನು ಸಜ್ಜುಗೊಳಿಸಿ ಬಂಡಾಯದ ಬಾವುಟ ಹಾರಿಸಿದನು. ಶಿವಮೊಗ್ಗ ಮತ್ತು ಬಿದನೂರಿನ ಕೋಟೆಗಳನ್ನು ವಶಪಡಿಸಿಕೊಂಡನು. ಬ್ರಿಟಿಷ್ ಸೈನ್ಯ ಬಂಡಾಯವನ್ನು ಹತ್ತಿಕ್ಕಲು ಪ್ರಯತ್ನಿಸಿತು. ಶಿಕಾರಿಪುರದ ಕೋಟೆಯನ್ನು ಈತ ಪುನಃ ಗೆದ್ದುಕೊಂಡನು. ತುಂಗಭದ್ರಾ ಮತ್ತು ಮಲಪ್ರಭಾ ನದಿ ನಡುವಿನ ಪ್ರದೇಶದಲ್ಲಿ ನಿರ್ಭೀತಿಯಿಂದ ಈತ ಸಂಚರಿಸುತ್ತಿದ್ದನು. ಎಲ್ಲ ದಿಕ್ಕುಗಳಿಂದಲೂ ಬ್ರಿಟಿಷ್ ಸೈನ್ಯ ಆತನಿಗೆ ಮುತ್ತಿಗೆ ಹಾಕಿತು. ಕೊನೆಯದಾಗಿ ಕೋನ್ಗಲ್ ಎಂಬ ಸ್ಥಳದಲ್ಲಿ ಬ್ರಿಟಿಷರು ದೋಂಡಿಯಾವಾಗ್ನನ್ನು ಹತ್ಯೆಗೈದರು. ಇದು ದೋಂಡಿಯಾವಾಗ್ ಬ್ರಿಟಿಷರ ವಿರುದ್ಧ ಹೋರಾಡಿದ ಕ್ರಮ. ಇನ್ನು ಈ ಅಧ್ಯಾಯದಲ್ಲಿ ಸಂಗೊಳ್ಳಿ ರಾಯಣ್ಣನು ಸ್ವಾತಂತ್ರ್ಯ ಹೋರಾಟದಲ್ಲಿ ಹೋರಾಡಿದ ಕ್ರಮವನ್ನು ಬರೆಯಿರಿ ಅಂತ ಕೇಳ್ತಾರೆ. ಸಂಗೊಳ್ಳಿ ರಾಯಣ್ಣನು ಕಿತ್ತೂರಿನ ಸ್ವಾತಂತ್ರ್ಯಕ್ಕಾಗಿ ಸೈನಿಕರನ್ನು ಸಂಘಟಿಸಿದನು. ರಾಣಿ ಚೆನ್ನಮ್ಮಳ ಜೊತೆಯಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡಿದನು. ಆಯಕಟ್ಟಿನ ಸ್ಥಳಗಳಲ್ಲಿ ಗುಪ್ತ ಸಭೆಗಳನ್ನು ನಡೆಸಿದನು. ಬ್ರಿಟಿಷರ ತಾಲೂಕು ಕಚೇರಿ ಮತ್ತು ಖಜಾನೆಗಳನ್ನು ಲೂಟಿ ಮಾಡಿದನು. ಆನಂದಗಡ, ಖಾನಾಪುರ್ ಮತ್ತು ಸಂಪಗಾವಿಗಳನ್ನು ಕಾರ್ಯಾಚರಣೆ ಸ್ಥಳ ಮಾಡಿಕೊಂಡನು. ರಾಯಣ್ಣನನ್ನು ಸೆರೆ ಹಿಡಿಯಲು ಬ್ರಿಟಿಷರು ಸಂಚು ರೂಪಿಸಿದರು. ಅಮಲ್ದಾರ್ ಕೃಷ್ಣರಾಯನು ಸಂಚಿಗೆ ಕೈಜೋಡಿಸಿದನು. ಬ್ರಿಟಿಷರ ಸಂಚಿಗೆ ಬಲಿಯಾದ ರಾಯಣ್ಣನನ್ನು ಬ್ರಿಟಿಷರು ಗಲ್ಲಿಗೇರಿಸಿದರು. ಇದು ಇದಕ್ಕೆ ಉತ್ತರ. ಇನ್ನು ಈ ಅಧ್ಯಾಯದಲ್ಲಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಕೊಡಗಿನ ಪ್ರಾಂತ್ಯದಿಂದ ಹೋರಾಟ ಮಾಡಿದಂಥ ಪುಟ್ಟಬಸಪ್ಪನ ಪಾತ್ರವನ್ನು ವಿವರಿಸಿ ಅಂತ ಕೇಳ್ತಾರೆ. ಇದು ಕೂಡ ಬಹುಮುಖ್ಯವಾದಂಥ ಪ್ರಶ್ನೆ. ಕಲ್ಯಾಣ ಸ್ವಾಮಿಯ ನಿಧನಾನಂತರ ಪುಟ್ಟಬಸಪ್ಪ ಹೋರಾಟವನ್ನು ಮುಂದುವರಿಸಿದನು. ಪುಟ್ಟಬಸಪ್ಪ ಬಂಡುಕೋರರನ್ನು ಸಂಘಟಿಸಿದನು. ಬೆಳ್ಳಾರೆಯ ಸರ್ಕಾರಿ ಕಚೇರಿ ವಶಪಡಿಸಿಕೊಂಡು ಅಧಿಕಾರಿಗಳನ್ನು ಬಂಧಿಸಿದನು. ಸುಳ್ಯದಲ್ಲಿ ಜನರಿಗೆ ತೊಂದರೆ ಕೊಡುತ್ತಿದ್ದ ಅಮಲ್ದಾರನ ಹತ್ಯೆಗೈಯಲಾಯಿತು. ಬಂಟ್ವಾಳದ ಜೈಲು ಮತ್ತು ಖಜಾನೆ ಲೂಟಿಗೈಯಲ್ಪಟ್ಟವು. ಬ್ರಿಟಿಷರು ಕೊಡಗಿನ ಸ್ಥಳೀಯರ ನೆರವಿನಿಂದ ಈ ದಂಗೆಯನ್ನು ಹತ್ತಿಕ್ಕಿದರು. ಪುಟ್ಟಬಸಪ್ಪ ಮತ್ತು ಸಹಚರರನ್ನು ಬಂಧಿಸಿ ಗಲ್ಲಿಗೇರಿಸಿದರು. ಈ ಅಂಶಗಳನ್ನು ನೀವು ಉತ್ತರದಲ್ಲಿ ಬರೀಬೇಕಾಗ್ತದೆ.
ಇನ್ನು ಈ ಅಧ್ಯಾಯದಲ್ಲಿ ಸುರಪುರದ ವೆಂಕಟಪ್ಪ ನಾಯಕನ ದಂಗೆಯನ್ನು ವಿವರಿಸಿ ಅಂತ ಕೇಳ್ತಾರೆ. ಉತ್ತರ: ಸುರಪುರದಲ್ಲಿ ವೆಂಕಟಪ್ಪ ನಾಯಕ ಬ್ರಿಟಿಷರ ವಿರುದ್ಧ ಬಂಡಾಯವನ್ನು ಹೊತ್ತಿಸಿದನು. ಬ್ರಿಟಿಷರಿಗೆ 1857ರಲ್ಲಿ ನಾನಾ ಸಾಹೇಬನ ಪ್ರತಿನಿಧಿಗಳು ಸುರಪುರದಲ್ಲಿ ಇದ್ದಾರೆ ಎನ್ನುವಂತಹ ಗುಮಾನಿ ಬಂದಿತು. ಹಾಗಾಗಿ ಬ್ರಿಟಿಷರು ರಾಜನನ್ನು ಸಂದೇಹದಿಂದ ಕಾಣತೊಡಗಿದರು. 1858ರಲ್ಲಿ ಬ್ರಿಟಿಷ್ ಸೈನ್ಯ ಸುರಪುರವನ್ನು ಆಕ್ರಮಿಸಿತು. ಯುದ್ಧ ಮುಂದುವರಿಯಿತು. ಬ್ರಿಟಿಷರು ಸುರಪುರದ ಕೋಟೆಯನ್ನು ವಶಪಡಿಸಿಕೊಂಡರು. ಈ ಉತ್ತರವನ್ನು ನೀವು ಬರೀಬೇಕಾಗ್ತದೆ. ಇನ್ನು ಹಲಗಲಿಯ ಬೇಡರ ದಂಗೆಯನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ಇದು ಕೂಡ ಬಹುಮುಖ್ಯವಾದಂಥ ಪ್ರಶ್ನೆ. ಬ್ರಿಟಿಷರು ಶಸ್ತ್ರಾಸ್ತ್ರಗಳ ಬಳಕೆಯ ನಿರ್ಬಂಧದ ಕಾನೂನನ್ನು ಜಾರಿಗೆ ತಂದರು. ಹಲಗಲಿಯ ಬೇಡರು ಬಂದೂಕುಗಳನ್ನು ಬ್ರಿಟಿಷರಿಗೆ ಒಪ್ಪಿಸಲು ಸಿದ್ಧರಿರಲಿಲ್ಲ. ಬ್ರಿಟಿಷರ ವಿರುದ್ಧ ಹಲಗಲಿಯ ಬೇಡರು ಸಿಡಿದೆದ್ದರು. ಮಂಟೂರು, ಬೋದಾನಿ, ಆಲಗುಂಡಿಯ ಬೇಡರು ಇವರೊಂದಿಗೆ ಸೇರಿಕೊಂಡರು. ಬ್ರಿಟಿಷ್ ಸೈನ್ಯ ಇವರನ್ನು ಹತ್ತಿಕ್ಕಿತು. ಬಂಡಾಯಗಾರ ಬೇಡರನ್ನು ಗಲ್ಲಿಗೇರಿಸಿತು. ಇದು ಹಲಗಲಿಯ ಬೇಡರ ದಂಗೆಯ ಬಗ್ಗೆ ನೀವು ಬರೀಬೇಕಾದಂಥ ಉತ್ತರ. ಇನ್ನು ಈ ಅಧ್ಯಾಯದಲ್ಲಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮಳ ಪಾತ್ರ ಕೇಳ್ತಾರೆ. ಬ್ರಿಟಿಷರ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯ ವಿರುದ್ಧ ಕಿತ್ತೂರಿನ ರಾಣಿ ಚೆನ್ನಮ್ಮ ಹೋರಾಟವನ್ನು ನಡೆಸಿದಳು. ಶಿವಲಿಂಗರುದ್ರ ಸರ್ಜನ ಮರಣದ ನಂತರ ದತ್ತುಪುತ್ರ ಶಿವಲಿಂಗಪ್ಪನನ್ನು ಪಟ್ಟಕ್ಕೆ ತರಲಾಯಿತು. ತ್ಯಾಕರೆ ಇದನ್ನು ವಿರೋಧಿಸಿ ಕಿತ್ತೂರಿನ ಖಜಾನೆ, ಕೋಟೆ, ಕೊತ್ತಲಗಳನ್ನು ವಶಕ್ಕೆ ತೆಗೆದುಕೊಂಡನು. ರಾಣಿ ಚೆನ್ನಮ್ಮ ಬ್ರಿಟಿಷ್ ಸೈನ್ಯದ ವಿರುದ್ಧ ಯುದ್ಧ ಸಾರಿದಳು. ತ್ಯಾಕರೆ ಗುಂಡೇಟಿಗೆ ಹತನಾದನು. ಬ್ರಿಟಿಷರು ಲೆಫ್ಟಿನೆಂಟ್ ಕರ್ನಲ್ ಡೀಕ್ನ ನೇತೃತ್ವದಲ್ಲಿ ಕಿತ್ತೂರಿಗೆ ಮುತ್ತಿಗೆ ಹಾಕಿದರು. ವೀರಾವೇಶದ ಹೋರಾಟದ ನಂತರ ಕಿತ್ತೂರು ಬ್ರಿಟಿಷರ ವಶವಾಯಿತು. ಚೆನ್ನಮ್ಮನನ್ನು ಬ್ರಿಟಿಷರು ಬೈಲಹೊಂಗಲ ಸೆರೆಯಲ್ಲಿಟ್ಟರು. ಇವಳು ನಾಡಿಗೆ ಆದರ್ಶಪ್ರಾಯಳಾಗಿದ್ದಾಳೆ. ಈ ಅಂಶಗಳನ್ನು ನೀವು ಬರೀಬೇಕಾಗ್ತದೆ. ಇನ್ನು ಈ ಅಧ್ಯಾಯದಲ್ಲಿ ಇನ್ನು ಬಹುಮುಖ್ಯ ಪ್ರಶ್ನೆ ಅಂತಂದರೆ ಸಾಧನೆಗಳು ಯಾವುದು ಅಂತ ಕೇಳ್ತಾರೆ.
ಚಿಕ್ಕದೇವರಾಜ ಒಡೆಯರು ಶಿವಾಜಿಯ ಸೈನ್ಯವನ್ನು ಹಿಮ್ಮೆಟ್ಟಿಸಿದರು. ಮಾಗಡಿ, ಮಧುಗಿರಿ, ಕೊರಟಗೆರೆಗಳನ್ನು ವಶಪಡಿಸಿಕೊಂಡರು. ಬೆಂಗಳೂರನ್ನು ಮೊಘಲರ ಸೇನಾನಿಯಿಂದ ಕೊಂಡುಕೊಂಡರು. ಆಡಳಿತದಲ್ಲಿ ನೆರವು ನೀಡಲು ಅಟಾರ ಕಚೇರಿಯನ್ನು ಸ್ಥಾಪಿಸಿದರು. ಇವರ ಕಾಲದಲ್ಲಿ ಅಂಚೆ ವ್ಯವಸ್ಥೆಯು ಆರಂಭವಾಯಿತು. ಅನೇಕ ಕವಿಗಳಿಗೆ ಮತ್ತು ಪಂಡಿತರಿಗೆ ಆಶ್ರಯ ನೀಡಿದರು. ಕರ್ನಾಟಕ ಚಕ್ರವರ್ತಿ, ನವಕೋಟಿ ನಾರಾಯಣ, ತೆಂಕಣರಾಜ್ಯ ಎಂಬ ಬಿರುದುಗಳನ್ನು ಪಡೆದರು. ಕಾವೇರಿ ನದಿಗೆ ಚಿಕ್ಕದೇವರಾಜ ನಾಲೆ ಹಾಗೂ ದೊಡ್ಡ ದೇವರಾಜ ನಾಲೆ ಎಂಬ ನಾಲೆಗಳನ್ನು ಕಟ್ಟಿಸಿದರು. ಈ ಅಧ್ಯಾಯದಲ್ಲಿ ಒಂದು ಅಂಕದ ಪ್ರಶ್ನೆಗಳನ್ನು ಕೂಡ ಕೇಳ್ತಾರೆ. ಹಾಗಾಗಿ ಇಲ್ಲಿಯ ಕೆಲವು ಅಂಶಗಳನ್ನು ಕೂಡ ಒಂದು ಅಂಕಕ್ಕೂ ಕೂಡ ಕೇಳಬಹುದು. ಹಾಗಾಗಿ ಅದನ್ನು ಕೂಡ ನೀವು ನೋಡ್ಕೊಳ್ಳಿ. ಇನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದ ಸಾಧನೆಗಳನ್ನು ತಿಳಿಸಿ ಅಂತ ಕೇಳ್ತಾರೆ. ಇವರ ಕಾಲದಲ್ಲಿ ಮೈಸೂರು ವಿಶ್ವವಿದ್ಯಾಲಯವು ಆರಂಭವಾಯಿತು. ಇವರು ಭಾರತೀಯ ವಿಜ್ಞಾನ ಸಂಸ್ಥೆಯನ್ನು ಸ್ಥಾಪಿಸಿದರು. ಕಾವೇರಿ ನದಿಗೆ ಅಣೆಕಟ್ಟನ್ನು ಕಟ್ಟಿಸಿದರು. ಹೊಸ ರೈಲು ಮಾರ್ಗಗಳನ್ನು ನಿರ್ಮಿಸಿದರು. ಅನೇಕ ಸಣ್ಣ ಮತ್ತು ದೊಡ್ಡ ಪ್ರಮಾಣದ ಕೈಗಾರಿಕೆಗಳನ್ನು ಸ್ಥಾಪಿಸಿದರು. ನ್ಯಾಯ ವಿಧೇಯಕ ಸಭೆಯನ್ನು ರಚಿಸಿದರು. ಸಂಗೀತ ವಿದ್ವಾಂಸರುಗಳಿಗೆ ಪ್ರೋತ್ಸಾಹ ನೀಡಿದರು. ತಮ್ಮ ಆಡಳಿತದಿಂದ ಮೈಸೂರು ರಾಜ್ಯವನ್ನು ಮಾದರಿ ರಾಜ್ಯವನ್ನಾಗಿ ಮಾಡಿದರು. ಇವಿಷ್ಟು ಅಂಶಗಳನ್ನು ನೀವು ಬರಿಬೇಕಾಗ್ತದೆ. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.
ನಮಸ್ತೆ, ನಾನು Savita Naik, ಸರ್ಕಾರಿ ಪ್ರೌಢಶಾಲೆ ಸೊನಾರ್ಕೇರಿ ಭಟ್ಕಳ ಇಲ್ಲಿಯ ಸಹ ಶಿಕ್ಷಕಿ.
ನಾನು Savita Naik, ಸರ್ಕಾರಿ ಪ್ರೌಢಶಾಲೆ ಸೋನಾರ್ಕೇರಿ ಇಲ್ಲಿಯ ಸಹ ಶಿಕ್ಷಕಿ. ಇನ್ನಷ್ಟು ವಿಡಿಯೋಗಳನ್ನು ಮುಂದಿನ ದಿನಗಳಲ್ಲಿ ಅಧ್ಯಯನ ಮಾಡೋಣ. ತಮಗೆಲ್ಲರಿಗೂ ಧನ್ಯವಾದಗಳು.